ರೀತಿಯಲ್ಲಿ ಸಂವಿಧಾನವನ್ನು ಬರೆದ್ರು, ಅದೇ ರೀತಿಯಲ್ಲಿ ಬಹುಶಃ ಅದಕ್ಕೆ ಹೋಲಿಕೆ ಆಗದೆ ಇದ್ರು ಕೂಡ ಕನ್ನಡ ನಾಡು ನುಡಿಗೆ ಸಂಬಂಧಪಟ್ಟ ಹಾಗೆ ಕನ್ನಡ ನಾಡಿನಲ್ಲಿ ಎಲ್ಲ ಭಾಷಿಗರು ವಾಸ ಮಾಡ್ತಾ ಇದ್ರು. ಹೈದರಾಬಾದ್ಗೆ ಹೋದ್ರೆ ಆ ಕಡೆ ಹೈದರಾಬಾದ್ ಕಡೆ ಇದ್ರು, ಈ ಕಡೆ ಹೋದ್ರೆ ತೆಲುಗು ಮಾತಾಡೋರು ಇದ್ರು. ಮತ್ತೆ ಈಗೆಲ್ಲ ಮಿಶ್ರಣ ಮಾಡಿ ಮದ್ರಾಸ್ ಕಡೆ ಹೋಗಿ ಕನ್ನಡಿಗರು ಎಲ್ಲ ಕಡೆ ಹರಿದು ಹಂಚು ಹೋಗಿದ್ರು. ಬಹುಶಃ ಅವತ್ತಿನ ಮುಖಂಡರು ಆಲೋಚನೆ ಮಾಡಿದ್ರು, ಯಾವ ನಾಡಿನಲ್ಲಿ ಆಳುವವರು ಆಳಿಸಿಕೊಳ್ಳುವವರು ಮಧ್ಯೆ ಭಾಷಾ ಸಮಸ್ಯೆ ಆಗಬಾರ್ದು. ನಮಗೆ ಆಗಿದೆ. ಈಗ ಬೆಂಗಳೂರಿನಲ್ಲಿ ವಾಸ ಮಾಡೋ ಸಂದರ್ಭದಲ್ಲಿ ಬಹುಶಃ ಎಲ್ಲ ಭಾಷೆಗಳು ಕೂಡ ಭಾರತ ಮಾತೆಯ ಭಾಷೆಗಳು. ಆದ್ರೆ ಆಯಾಯ ಪ್ರಾದೇಶಿಕ ಮನಸ್ಥಿತಿಗೆ ತಕ್ಕಂತೆ, ಪ್ರಾದೇಶಿಕತೆಯ ಸ್ಥಿತಿಗತಿಗೆ ತಕ್ಕಂತೆ ಪ್ರಾದೇಶಿಕ ಭಾಷೆಯನ್ನ ನಾವು ಪ್ರೀತಿಸ್ತಲೇ ಇದ್ರೆ, ಅದು ಬೆಳೆಸ್ತಲೇ ಇದ್ರೆ, ಉಳಿಸ್ತಲೇ ಇದ್ರೆ ಬಹುಶಃ ಮುಂದೊಂದು ದಿನ ಜನಸಾಮಾನ್ಯರಿಗೆ ಕಷ್ಟಕರವಾದ ಸ್ಥಿತಿ ಬಂದು ಒದಗುತ್ತೆ ಅಂತ ಹೇಳಿ ಕನ್ನಡ ನಾಡಿನಲ್ಲಿ ಕನ್ನಡವನ್ನು ಉಳಿಸುವ ಬೆಳೆಸುವ ಕೆಲಸವನ್ನ ಮಾಡುವ ಒಂದು ಸಂದರ್ಭದಲ್ಲಿ ಇವತ್ತು ಜಿಲ್ಲೆಯಲ್ಲಿ ನಮ್ಮ ಮಲ್ಲೇಶ್ ಗೌಡ್ರವರು ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಅವರು ನಮಗೆ ಕೊಟ್ಟಂತ ಮಾರ್ಗದರ್ಶನ ಮತ್ತು ನಮ್ಮೊಟ್ಟಿಗಿರುವಂತ ಎಲ್ಲ ಒಂದು ಸಹಪಾಠಿಗಳ ಸಹಕಾರದಲ್ಲಿ ಸಾಹಿತ್ಯ ಪರಿಷತ್ತು ನಡೀತಾ ಇದೆ. ಬಹುಶಃ ನಾವು ನಮ್ಮ ಕೆಲಸವನ್ನ ಮಾಡಿದ್ದೇವೆ ಅಂತ ಹೇಳೋದ್ಕಿಂತ ನಮ್ಮ ಕರ್ತವ್ಯನ ನಾವು ನಿರ್ವಹಿಸಬೇಕು ವಿದ್ಯಾರ್ಥಿಗಳೇ. ಬಹುಶಃ ನಾವೆಲ್ಲ ಭೂಮಿಗೆ ಬಂದಿದ್ದೀವಿ, ಹೊಗಳಿಕೆ ತೆಗಳಿಕೆಗಳನ್ನ ದೂರ ತಳ್ಳಿ ನಾನು ಹುಟ್ಟಿದಂತ ಪ್ರಜೆ ಈ ನಾಡಿಗಾಗಿ ಏನನ್ನ ಕೊಟ್ಟೆ, ಏನನ್ನ ಕೊಡಬೇಕು, ಏನಾದ್ರೂ ಕೂಡ ಕೊಡಬೇಕು ಅನ್ನೋ ತವಕದಲ್ಲಿ ಬದುಕಬೇಕು. ನಾನು ಹುಲ್ಲು ಮಾನವ, ನಾನೇನು ಕೊಡ್ಲಿ ಅಂತ ಹೇಳಿ ನೀವು ತಾತ್ಸಾರಕ್ಕೆ ಯಾವತ್ತೂ ಒಳಗಾಗಬಾರ್ದು ಬಂಧುಗಳೇ. ಸಹಾಯ ಮಾಡುವಂತ ಮನಸ್ಥಿತಿ ಪರಿಸ್ಥಿತಿ ಪ್ರತಿಯೊಬ್ಬ ಮನುಷ್ಯನಿಗೆ ಬರ್ತದೆ. ದೊಡ್ಡದಾಗ್ಬೋದು, ಚಿಕ್ಕದಾಗ್ಬೋದು. ನಿಮ್ಮ ನಿಮ್ಮ ಹಂತದಲ್ಲಿ ನಿಮ್ಮ ನಿಮ್ಮ ಸ್ಥಳಗಳಲ್ಲಿ ಸೇವಾ ಮನೋಭಾವನೆಯನ್ನು ಬೆಳೆಸ್ಕೊಂಡು ಕನ್ನಡವನ್ನ ಇಂದಿನ ಎಲ್ಲ ಈ ನಾಡು ಬಹಳ ಶ್ರೀಮಂತವಾದ ನಾಡು, ಹಲವಾರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರನ್ನ ಹೊಂದಿ ಈ ಕನ್ನಡದ ಮೇರು ನಟ, ಬಹುಶಃ ಈ ನಾಡು ಕಂಡಂತ ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತು ಏನು ಗೋಕಾಕ್ ಚಳವಳಿಯ ಮೂಲಕ ಕನ್ನಡಿಗರನ್ನ, ಕನ್ನಡ ಭಾಷೆಯನ್ನ ಶ್ರೀಮಂತಗೊಳಿಸಿದ್ರೆ ಅವರನ್ನು ಕೂಡ ಇವತ್ತು ನಾವು ಸ್ಮರಿಸಬೇಕಾಗ್ತದೆ. ಬಹುಶಃ ಇಡೀ ಭರತಖಂಡದಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯ ಜೊತೆಗೆ ಕನ್ನಡದ ರಂಗಭೂಮಿಯಿಂದ ಬಂದು ಕನ್ನಡ ಭಾಷೆಯನ್ನ, ಕನ್ನಡ ಜಲ ನೆಲವನ್ನ ಬಹುಶಃ ನೋಡಿ, ಯಾವುದೇ ಒಬ್ಬ ಸಿನಿಮಾ ನಟ ಅಥವಾ ಒಬ್ಬ ರಾಜಕಾರಣಿ ಅವರ ಸೀಮಿತವಾದ ಕ್ಷೇತ್ರವನ್ನು ನೋಡ್ಕೋಬಹುದು. ಡಾಕ್ಟರ್ ರಾಜ್ಕುಮಾರ್ ಅವರು ಯಾವುದೇ ಕ್ಷೇತ್ರಗಳನ್ನು ನೋಡ್ಲಿಲ್ಲ. ಅವ್ರ ಮಗನೂ ಕೂಡ ಹಾಗೆ, ಪುನೀತ್ ರಾಜ್ಕುಮಾರ್ ಅವರು ಕೂಡ ಹಾಗೆ. ನನಗೆ ಸಂಬಳ ಬರ್ತದೆ, ಸಂಭಾವನೆ ಬರ್ತದೆ, ಸಿನಿಮಾ ತೆಗಿಬೇಕು ಅಂತ ಮಾಡಿದಲ್ಲ. ಈ ಅನ್ನ ಕೊಟ್ಟಂತ ನಾಡಿಗೆ ಮೋಸ ಆದ ಸಂದರ್ಭದಲ್ಲಿ ಈ ನಾಡಿಗಾಗಿ, ಈ ನಾಡಿನ ಜಲ ನೆಲದ ಬಗ್ಗೆ ಹೋರಾಟ ಮಾಡಬೇಕು ಅನ್ನೋ ಮನಸ್ಥಿತಿಯನ್ನು ಇಟ್ಕೊಂಡು ಈ ನಾಡಿನ ಕಲೆ ಮತ್ತು ಸಂಸ್ಕೃತಿಯನ್ನ ಶ್ರೀಮಂತಗೊಳಿಸಲಿಕ್ಕೆ ಸಹಕಾರ ಮಾಡಿದಂಥವ್ರು. ಒಳ್ಳೇದಾಗ್ಲಿ. ಬಹುಶಃ ನಮ್ಮ ಮಲ್ಲೇಶ್ ಗೌಡರು ನಿಮಗೆ ಸಾಕಷ್ಟು ವಿಷಯಗಳನ್ನ ನಮ್ಮೆಲ್ಲರಿಗಿಂತ ಬಹಳ ಪ್ರಬುದ್ಧತೆಯಲ್ಲಿ ನಿಮಗೆ ಉಣಬಡಿಸ್ತಾರೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೆ, ನಿಮಗೆ, ಈ ಶಾಲೆಯ ಪ್ರಿನ್ಸಿಪಾಲ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾವುದೇ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಸರ್.